ಇವತ್ತಿನ ಮಿಸ್ಟರ್ಸ್ ಅಂಡ್ ಮಿಸ್ಟರ್ಸ್ ರಾಜಾವಲಿ ಲಾಂಛನ ಈ ಒಂದು ಕಾರ್ಯಕ್ರಮದಲ್ಲಿ ನಟ, ನಿರ್ದೇಶಕ, ನಿರ್ಮಾಪಕ ವನರಾಜ್ ಅವರಿಗೆ ಮೊದಲನೇ ಬಾರಿ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ನೂರು ವರ್ಷ ಒಳ್ಳೆಯ ಆರೋಗ್ಯ, ಆಯುಸ್ಸು ಕೊಟ್ಟು ಕಾಪಾಡಲಿ. ಅವರು ಏನು ಇವತ್ತು ಮೊದಲನೇದಾಗಿ ಮೊದಲನೇ ಹೆಜ್ಜೆ ಇಡ್ತಾ ಇದ್ದಾರೆ ನಟನಾಗಿ, ದೊಡ್ಡದಾಗಿ ಬೆಳೀಲಿ ಅಂತ ನಾವೆಲ್ಲರೂ ಕೂಡ ಅವರಿಗೆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ, ಆಶಯವನ್ನು ಕೂಡ ಮಾಡ್ತಾ ಇದ್ದೀವಿ ನಾವು. ಇವತ್ತು ನೀವೆಲ್ಲ ನೋಡಿದ್ರೆ kannada ಚಲನಚಿತ್ರರಂಗದಲ್ಲಿ ಭಾಳ ನಾವು ಕೆಳಮಟ್ಟಕ್ಕೆ ಹೋಗ್ತಾ ಇದ್ದೀವಿ. ವಾರದಲ್ಲಿ ಐದು ಆರು ಫಿಲಮ್ಗಳು ರಿಲೀಸ್ ಆದರೂ ಕೂಡ ಅವು ಒಂದು ವಾರ ಕೂಡ ಓಡದಿರೋಂಥ ಪರಿಸ್ಥಿತಿ. ಹಿಂದೆ ಎಲ್ಲ ಆ, ಇಪ್ಪತ್ತೈದು ವಾರ ಈ ಥರ ಇದು. ಇವಾಗ ಇಪ್ಪತ್ತೈದು ದಿವಸ ಅಂದರೆ ದೊಡ್ಡ ಗ್ರೇಟ್ ಆಗ್ಬಿಟ್ಟಿದೆ. ರಾಜ್ಕುಮಾರ್ ಫಿಲಮ್ ಅವರು, ಆ, ನಮ್ಮ ಅನಂತ್ನಾಗ್ ಅವ್ರ ಫಿಲಮ್ ಅವರು, ವಿಷ್ಣುವರ್ಧನ್ ಫಿಲಮ್ ಅವ್ರದ್ದೆಲ್ಲ ಹನ್ನೊಂದು ವರ್ಷ ಅವ್ರು ಹಿಂಗೆಲ್ಲ ವರ್ಷಗಟ್ಟಲೆ ಓಡೋದು. ಆ ಥರ ಥೀಮ್ ಇರೋದು, ಸಬ್ಜೆಕ್ಟ್ ಇರೋದು. ಆಮ್, ಈ ಸಬ್ಜೆಕ್ಟಲ್ಲಿ ಹೋಗ್ಬೇಕು ನಾವು. ಜನ ಫ್ಯಾಮಿಲಿ ಕುಂತ್ಕೊಂಡು ನೋಡೋವಂಥ ಚಲನಚಿತ್ರಗಳನ್ನ ತೆಗಿಬೇಕು ಅನ್ನೋದು ನಮ್ಮ ವನರಾಜ್ ಅವರ ಆಶ್ರಯ ಅವರು. ಹಾಗಾಗಿ ನೀವೆಲ್ಲರೂ ಕೂಡ ಎಲ್ಲ ನಮ್ಮ ಆ, ಪ ಪತ್ರಕರ್ತರಿದ್ದೀರಾ, ಎಲೆಕ್ಟ್ರಾನಿಕ್ ಮೀಡಿಯಾ ಇದ್ದೀರಾ, ಇಂಥ ಯುವಕರಿಗೆ ಸ್ವಲ್ಪ ಪ್ರಚಾರ ಜಾಸ್ತಿ ಕೊಟ್ಟು ಆಶೀರ್ವಾದ ಮಾಡಿ. ಮತ್ತು ಎಲ್ಲ ಸ್ನೇಹಿತರು ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಹೇಳಿ ಎಲ್ಲರೂ ಕೂಡ ಈ ಒಂದು ಚಲನಚಿತ್ರ ಚೆನ್ನಾಗಿ ಓಡೋ ಥರ ಮಾಡಿದ್ರೆ ಒಬ್ಬ ಯುವಕನಿಗೆ ನಾಳೆ ಮುಂದಿನ ದಿನಗಳು ನಮ್ಗೆ ಬೇಕು, ನಟರುಗಳು ಬೇಕು. ಇವಾಗ ಭಾಳ ಜನ ಎಲ್ಲ ನಮ್ಮಲ್ಲಿ ಅವಕಾಶ ಇಲ್ಲದೆ ಬೇರೆ ಬೇರೆ ಇದಕ್ಕೆಲ್ಲ ಹೋಗ್ತಾ ಇದ್ದಾರೆ. ಈಗ ನೋಡಿ, ನಮಗೆ ಪಕ್ಕದಲ್ಲಿ ನಾಗರಾಜ್ ಅವರು ಚೆನ್ನ ಅಂತ ನಾವು ರಾಜ್ಕುಮಾರ್ ಜೊತೆ ಇರ್ತಾರಲ್ಲ, ಅವ್ರ ಸಹೋದರ ಅವರು. ಅವರು ತೆರೆಮರೆಯಲ್ಲಿ ಚಲನಚಿತ್ರ ಇಂಥ ಯುವಕರಿಗೆ ಪ್ರೋತ್ಸಾಹ ನೀಡ್ತಾರೆ. ಚೆನ್ನಣ್ಣವರು ಇವತ್ತು ಇವ್ರು ಶಿವರಾಜ್ಕುಮಾರ್ ಜೊತೆ ಇದ್ದಾರೆ ಅವರು, ನಿಮಗೆಲ್ಲ ಗೊತ್ತೇ ಇದೆ. ಇವರು ರಾಜ್ಕುಮಾರ್ ಅವರ ಹಾದಿಲೇ ಹೋಗ್ತಾರೆ ಇವರು, ಈ ಥರದವರೆಲ್ಲ. ಇವತ್ತು ನೋಡಿ, ಇವತ್ತು ವನರಾಜ್ ಅವರಿಗೆ ಅವರು ಏನು ಅವ್ರೇನು ತೋರಿಸ್ಕೊಳ್ಳೋದು, ಸನ್ಮಾನ ಮಾಡ್ಕೊಳ್ಳೋದೇನಿಲ್ಲ. ಅದೇ ರೀತಿ ನಮ್ಮ ಮುನ್ರಾಜ್ ಅವರು ಎಷ್ಟೋ ಫಿಲಮ್ಗಳು ತೆಗೆದಿದ್ದಾರೆ ಅವರು. ಈಗ ನಮ್ಗೆ ಹೊರಗಡೆ ಹೋದಾಗ ಹೇಳ್ತಾ ಇದ್ದಾರೆ, ಇವರೆಲ್ಲ ನಮ್ಗೆ ಅನ್ನ ಅನ್ನದಾತರು, ನಮಗೆ ನೋಡಿ ಏನು ಗೊತ್ತಿಲ್ಲ ಸುಮ್ಮನೆ ಕುಂತಾರೆ ಇವರು, ಇವರೆಲ್ಲ ನಮ್ಗೆ ಅನ್ನದಾತರು, ನಾವು ಯಾವತ್ತೂ ಮರೆಯಂಗಿಲ್ಲ ಸರ್ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ರೆಡ್ಡಿ ಅವ್ರ ಬಗ್ಗೆ ಅವಲೇ ವನರಾಜ್ ಅವರು ಹೇಳ್ತಾ ಇದ್ರು, ನಮಗೆಲ್ಲ ಭಾಳ ಆಶೀರ್ವಾದ ಮಾಡಿದ್ದಾರೆ ಅಂತ. ಹಾಗಾಗಿ ವೇದಿಕೆ ಮೇಲೆ ಕುಂತಿರೋ ಅಷ್ಟು ಜನ ಎಲ್ಲ ಹಿರಿಯರು, ಹಿರಿಯ ಕಲಾವಿದರುಗಳಿದ್ದೀರಾ, ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಚಲನಚಿತ್ರರಂಗದಲ್ಲಿ ಇರಲಿ. ಬೇರೆ ಭಾಷೆಗಳು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿಕೊಂಡು ನಾವು ವಿ- ಭಾಳ ಒಂಥ ಇದ್ರಲ್ಲಿ ಹೋಗ್ತೇವೆ. ನಾವೆಲ್ಲ kannada ಚಳವಳಿಯಿಂದ ಬಂದಿರೋರು. ಒಂದು ಕಾಲದಲ್ಲಿ kannada ಫಿಲಮು ಒಂದು ಥಿಯೇಟ್ರಿಗೆ ಹಾಕಿದ್ರೆ ಎಷ್ಟು ಸ್ಟಾರ್ಗಳು ಹೋಗ್ತಾ ಇದೆ ನೋಡಿದ್ರೆ ನೀವೆಲ್ಲ, ಎಷ್ಟು ಸ್ಟಾರ್ಗಳು ಮೆರವಣಿಗೆ ಮಾಡ್ಕೊಂಡು ಹೋಗ್ತಾ ಇದ್ರು, ಥಿಯೇಟ್ರ್ಗಳು ಸ್ಟಾರ್ಗಳನ್ನ ಕಟ್ತಾಯಿದ್ರು, ಪೂಜೆ ಮಾಡ್ತಾಯಿದ್ರು, ಹಾಲಭಿಷೇಕ ಮಾಡ್ತಾಯಿದ್ರು. ಇಪ್ಪತ್ತೈದು ಅವರ ಓಡ್ಲಿ ಇದು, ಒಂದು ವರ್ಷ ಓಡಲಿ, ಎರಡು ವರ್ಷ ಓಡಲಿ ಅಂತ ಹಿರಿಯವರು ಆಶೀರ್ವಾದ ಮಾಡ್ತಾಯಿದ್ರು. ಇವತ್ತು ನಾವೆಲ್ಲ ಬೇರೆ ಭಾಷೆಗಳಿಗೆ ಕ್ಷಣಿಕ ಸುಖಕ್ಕೆ ಬಲಿ ಆಗ್ತಾರೆ ಅಂದ್ಮೇಲೆ ಬೇರೆ ಭಾಷೆಗಳ ಬಗ್ಗೆ ಆಕರ್ಷಿತರಾಗಿ ನಮ್ಮ kannada ನಾಡು, ನಮ್ಮ kannada ಚಲನಚಿತ್ರವನ್ನೇ ನಾವು ಮರಿತಾ ಇದ್ದೀವಿ ನಾವು. ದಯವಿಟ್ಟು ಇನ್ನು ಮುಂದೆ ಆದರೂ ನಾವು ನಮ್ಮ kannada ಭಾಷೆ ನಿಮಗೆ ಗೊತ್ತಿಲ್ಲ, ಎಲ್ಲ ಭಾಷೆಗಿನ್ನ kannada ಭಾಷೆ ಭಾಳ ಶ್ರೇಷ್ಠವಾದದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.